ನಾರಾಯಣ ಹರೇ ನಾರಾಯಣ. ಈ ಶರೀರದಲ್ಲಿ ಪ್ರಾಣ ನಾದ ತಂತಿ ಕಡಿವ ತನಕ ಮುಂದೆ ಒಂದು ದಿನದಿ ಸಾವು ಬಂದೆ ಬರುವುದೋ, ಮುಂದೆ ಒಂದು ದಿನದಿ ಸಾವು ಬಂದೆ ಬರುವುದು. ಹುಟ್ಟುವಾಗ ಏನೂ ಇಲ್ಲ, ಬಿಟ್ಟು ಹೋಗುವಾಗ ಇಲ್ಲ, ಸುಟ್ಟು ಹೋಗೋ ದೇಹವಿದು ಕ್ಷಣಿಕ ನಶ್ವರ. ಹೊಟ್ಟೆ ಬಟ್ಟೆಗೆಂದು ಬಹಳ ಕಷ್ಟಪಟ್ಟು ದುಡಿದೆ ನೀನು, ಬಿಟ್ಟು ಹೋಗುವಾಗ ದೇಹ ಬರಿದು ಬೆತ್ತಲೆ, ಬಿಟ್ಟು ಹೋಗುವಾಗ ದೇಹ ಬರಿದು ಬೆತ್ತಲೆ. ದುಡಿದು ಉಂಡು ಉಟ್ಟೇನೆಂದು ಮಾಡಬೇಡ ಚಿಂತೆ ನೀನು, ಕೂಡಿ ಇಟ್ಟ ಸಿರಿಯು ಧನವು ನಿನಗೆ ದಕ್ಕದೋ. ಅಡಗಿಸಿಟ್ಟ ಧನವ ತೆಗೆದು ಬಡವರಿಗೆ ದಾನ ಮಾಡು, ಮಡಿದು ಹೋದ ಮೇಲೆ ನಿನ್ನ ಸಿರಿಯು ಯಾರಿಗೆ, ಮಡಿದು ಹೋದ ಮೇಲೆ ನಿನ್ನ ಸಿರಿಯು ಯಾರಿಗೆ. ಕೋಟಿ ಕೋಟಿ ಧನವ ಗಳಿಸಿ ಬಿಟ್ಟಿ ಕೂಳು ತಿಂದು ಪರರ ಗಂಟಿಗಾಗಿ ಆಸೆ ಮಾಡಿ ನ್ಯಾಯ ತಿದ್ದುವ ಕೆಟ್ಟ ಗುಣವು ಯಾಕೆ ನಿನಗೆ? ಅಟ್ಟಿ ಬರುವ ಯಮನು ನಾಳೆ ಹುಟ್ಟು ಉಂಡೆನೆಂಬ ತೃಪ್ತಿ ಇರಲಿ ಮನದಲ್ಲಿ, ಹುಟ್ಟು ಉಂಡೆನೆಂಬ ತೃಪ್ತಿ ಇರಲಿ ಮನದಲ್ಲಿ. ಲೂಟಿ ಮಾಡಿ ಕೊಳ್ಳೆ ಹೊಡೆದು ಬೇಟೆಯಾಡಿ ಊಟ ಮಾಡೋ ಕೆಟ್ಟ ಜನ್ಮ ಯಾಕೆ ನಿನಗೆ ಮೂರ್ಖ ಮಾನವ. ದಿಟ್ಟತನದಿ ಧೈರ್ಯದಿಂದ ನಿಷ್ಠನಾಗಿ ದುಡಿದು ನೀನು ಕೆಟ್ಟ ಚಟವ ಬಿಟ್ಟು ಬದುಕು ಲೋಕ ಸುಂದರ, ಕೆಟ್ಟ ಚಟವ ಬಿಟ್ಟು ಬದುಕು ಲೋಕ ಸುಂದರ. ಹಡೆದ ತಂದೆ ತಾಯಿಯನ್ನು ಕಡೆಗಣಿಸಲು ಬೇಡ ನೀನು, ಕಡೆಯ ತನಕ ನೋಡಿಕೊಳ್ಳು ಒಳಿತು ಸಿಗುವುದು. ಮಡದಿ ಮನೆ ಮಕ್ಕಳೆಂದು ಬಡಿದುಕೊಂಡು ಸಾಯಬೇಡ, ನಡೆಯುವಾಗ ಎಚ್ಚರವದು ಇರಲಿ ಬಾಳಲಿ, ನಡೆಯುವಾಗ ಎಚ್ಚರವದು ಇರಲಿ ಬಾಳಲಿ.
ಹೆಣ್ಣು ಹೊನ್ನು ಮಣ್ಣು ಎಂದು ತನ್ನತನವ ಬಿಡಲು ಬೇಡ, ಅಣ್ಣ ತಮ್ಮರಿಂದೇ ಅನ್ಯ ಬಗೆಯ ಬೇಡವೋ. ಬೆಟ್ಟದಷ್ಟು ಆಸೆ ಕನಸು ಮೆಟ್ಟಿ ನಿಲ್ಲು ಬಂಡೆಯಂತೆ, ಮುಟ್ಟಿ ಗುರಿಯ ದಡವ ಸೇರು ಬಾಳು ಧನ್ಯವೋ. ಮುಟ್ಟಿ ಗುರಿಯ ದಡವ ಸೇರು ಬಾಳು ಧನ್ಯವೋ. ಒಳ್ಳೆ ಒಳ್ಳೆ ಕೆಲಸ ಮಾಡಿ ಒಳ್ಳೆತನದಿ ಬಾಳ್ವೆ ಮಾಡು, ಎಲ್ಲೂ ಹೋಗದಂತೆ ನಿನ್ನ ಹೆಸರು ಇಲ್ಲೇ ಉಳಿಯುವುದು. ಹರಿದು ಹೋಗೋ ಹಾವು ಮೊಸಳೆ ನಿರತ ಹೊಂಚು ಹಾಕಿ ನಿನ್ನ ತರಿಯಬಹುದು ದೇಹವನ್ನು ಇರಲಿ ಜಾಗ್ರತೆ. ತರಿಯಬಹುದು ದೇಹವನ್ನು ಇರಲಿ ಜಾಗ್ರತೆ. ಮೂರು ದಿನದ ಬಾಳಿನಲ್ಲಿ ಅರಿವು ನಿಷ್ಠೆಯನ್ನು ಹೊಂದಿ ನೇರವಾಗಿ ನಡೆಯೋ ನೀನು ದೇವರ ಕ್ಷಿಪ. ಮೂರು ದಿನದ ಬಾಳಿನಲ್ಲಿ ಅರಿವು ನಿಷ್ಠೆಯನ್ನು ಹೊಂದಿ ನೇರವಾಗಿ ನಡೆಯೋ ನೀನು ದೇವರ ಕ್ಷಿಪ. ನೇರವಾಗಿ ನಡೆಯೋ ನೀನು ದೇವರ ಕ್ಷಿಪ. ಈ ಶರೀರದಲ್ಲಿ ಪ್ರಾಣ ನಾದ ತಂತಿ ಕಡಿವ ತನಕ ಮುಂದೆ ಒಂದು ದಿನದಿ ಸಾವು ಬಂದೆ ಬರುವುದೋ. ಮುಂದೆ ಒಂದು ದಿನದಿ ಸಾವು ಬಂದೆ ಬರುವುದು. ಮುಂದೆ ಒಂದು ದಿನದಿ ಸಾವು ಬಂದೆ ಬರುವುದು.